ಶಾಲಾ ಹಂತದಲ್ಲಿ ಮಕ್ಕಳಲ್ಲಿ ಗಣಿತ ವಿಷಯದ ಪರಿಣಾಮಕಾರಿ ಕಲಿಕೆಗೆ ನೆರವಾಗಲು ರಾಜ್ಯ ಸರ್ಕಾರ ಕಳೆದ ವರ್ಷ ಜಾರಿ ಮಾಡಿರುವ ಗಣಿತ-ಗಣಕ ಕಾರ್ಯಕ್ರಮ ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ವರವಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ. ಕಾರ್ಯಕ್ರಮದಡಿ ಶಿಕ್ಷಕರು ಶಾಲಾ ಅವಧಿಯ ಬಳಿಕ ಫೋನ್ ಕರೆಗಳ ಮೂಲಕ ಮಕ್ಕಳ ಗಣಿತ ಸಂಬಂಧಿತ ಗೊಂದಲ ನಿವಾರಣೆ ಮಾಡುತ್ತಿದ್ದು, ಮಕ್ಕಳ ಕಲಿಕೆಗೆ ನೆರವಾಗುತ್ತಿದೆ.
ದಿನನಿತ್ಯ ಏನಾದ್ರು ನಮ್ ದಿನಸಿ ಅಂಗಡಿ ಬೇಕಾ ಬಿಡಿ 10, 100, 50, 50, 2000.
ಬಗ್ಗೆ ಆಗಿರ್ಬೋದು, ಮತ್ತೆ ಏಳಿಗೆ ಮತ್ತು ಕ್ರಮಗಳಲ್ಲಿ ಮಕ್ಕಳು
ದೂರದರ್ಶನದೊಂದಿಗೆ ವರವಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಶ್ರೀಶೈಲ, ಗಣಿತ-ಗಣಕ ಕಾರ್ಯಕ್ರಮದಿಂದ ನಮ್ಮ ಶಾಲೆ ಮಕ್ಕಳಲ್ಲಿ ಕಂಪ್ಯೂಟರ್ ಮೂಲಕ ಇಂಗ್ಲಿಷ್ ಮತ್ತು ಗಣಿತ ಕಲಿಕೆ ಸುಲಭವಾಗುತ್ತಿದೆ ಎಂದು ತಿಳಿಸಿದರು.
ಇವತ್ತು ಗಣಿತ ಒಂದು ಗಣಕ ಕಾರ್ಯಕ್ರಮದಿಂದ ಎಷ್ಟೋ ಮಕ್ಕಳು ಏನಾಗಿದೆ, ದೈನಂದಿನ ವ್ಯವಹಾರ ಮಾಡಲಿಕ್ಕೆ ಬಹಳಷ್ಟು ಏನಾಗಿದೆಪ್ಪ ಅಂತಂದ್ರೆ ಉಪಯೋಗಕಾರಿಯಾಗಿದೆ ಅಂತ ಹೇಳ್ಬೋದು.
ಅತಿಥಿ ಶಿಕ್ಷಕ ವೀರೇಂದ್ರ ಪಾಟೀಲ್, ಶಾಲಾ ಮಕ್ಕಳನ್ನು ಎರಡು ತಂಡಗಳನ್ನಾಗಿ ವಿಂಗಡಿಸಿ ಗಣಿತ-ಗಣಕ ಬೋಧನೆ ಮಾಡಲಾಗುತ್ತಿದೆ.
ವಾದವನ್ನು ಯಾವ ರೀತಿ ಬೇರ್ಪಡಿಸೋದು ಮತ್ತು ಸ್ಥಾನಗಳು ವಿವರವಾಗಿ
ಮಕ್ಕಳಿಗೆ ಕಡ್ಡಿಗಳು ಮತ್ತು ಕಿಟ್ಗಳನ್ನು ನೀಡಿ ಸಂಕಲನ, ವ್ಯವಕಲನಗಳನ್ನು ಪ್ರಾಯೋಗಿಕವಾಗಿ ಕಲಿಸಲಾಗುತ್ತಿದೆ ಎಂದರು.
ಹೇಳೋದು. ಮತ್ತು ಅದೇ ರೀತಿಯಾಗಿ ಕಡ್ಡಿಗಳನ್ನು ಬಳಸಿ ಸಂಕಲನ ಸಂಖ್ಯೆಗಳನ್ನು ವಿವಿಧ ವಿಧಾನಗಳಿಂದ ಮಕ್ಕಳು ಗುರುತಿಸಿದ್ರು ಮತ್ತು ತುಂಬಾ ಉತ್ಸಾಹದಿಂದ ಚಟುವಟಿಕೆಯಿಂದ ಕಾರ್ಯ ಪ್ರವೃತ್ತರಾದರು ಮಕ್ಕಳು. ಮತ್ತು ಇದರ ಒಂದು ಪ್ರಾಯೋಗಿಕ ವಿಧಾನವಾದ್ರಿಂದ ಮಕ್ಕಳನ್ನು ಕಲಿಕೆಯಲ್ಲಿ ತುಂಬಾ ಉಪಯುಕ್ತವಾಯಿತಂತ ಈ ವಿಧಾನವನ್ನು ನಾವು ಹೇಳ್ತೇವೆ.
ವಿದ್ಯಾರ್ಥಿನಿ ಪ್ರತೀಕ್ಷಾ, ಗಣಿತ-ಗಣಕ ಕಾರ್ಯಕ್ರಮದಲ್ಲಿ ಇಂಗ್ಲಿಷ್ ಮತ್ತು ಗಣಿತ ವಿಷಯಗಳನ್ನು ಸುಲಭವಾಗಿ ಕಲಿಯುತ್ತಿದ್ದೇವೆ ಎಂದು ಹೇಳಿದರು.
ನಾನು 5ನೇ ತರಗತಿಯಲ್ಲಿ ಕಲಿತದ್ದು ಸ್ವರ ವ್ಯಂಜನ ಏನನ್ನೋದು ಗೊತ್ತಿದೆ. ಸಂಕಲನ, ವ್ಯವಕಲನ, ಗುಣಾಕಾರ ಎಲ್ಲ ಬರ್ತಿದ್ವಿ ಸರ್.
ಇನ್ನೋರ್ವ ವಿದ್ಯಾರ್ಥಿನಿ ಲಕ್ಷ್ಮಿ, ಕಾರ್ಯಕ್ರಮದ ಪ್ರಾರಂಭದಲ್ಲಿ ನನಗೆ ಅಂಕಿಗಳ ಕುರಿತು ಅರಿವಿರಲಿಲ್ಲ, ಬಳಿಕ ಗಣಿತ ಕಲಿಯುವುದು ಸುಲಭವಾಯಿತು ಎಂದರು.
ಪರಿಚಯ ಇದ್ದಿಲ್ಲ, ಸಂಖ್ಯೆಗಳು ಕಲ್ತಿದ್ದೇನೆ.